Challenging star Darshan ಅವರು ಮಹಿಳೆಯರ ವಿರುದ್ಧವಾಗಿ ಏನು ನಿಂದನಾರ್ಹತ ಒಂದು ಹೇಳಿಕೆಯನ್ನ ಕೊಟ್ಟರು ಅಂತಕ್ಕಂಥ ಆರೋಪದ ಮೇಲೆ ಈಗಾಗಲೇ ಕೂಡ ರಾಜ್ಯದಾದ್ಯಂತ ಒಂದಷ್ಟು ಮಂದಿ ಮಹಿಳಾ ಒಕ್ಕೂಟಗಳು, ಮಹಿಳಾ ಸಂಘ ಸಂಸ್ಥೆಗಳು ಆಕ್ರೋಶವನ್ನು ಹೊರಹಾಕ್ತವೆ. ಕೂಡಲೇ ಅವರು ಕ್ಷಮೆಯನ್ನ ಕೇಳಬೇಕು ಅಂತ ಕೂಡ ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿ ಇವತ್ತು ಕೂಡ ಆ ಒಂದು ಆಗ್ರಹ ಮುಂದುವರೆದಿದೆ. ಇವತ್ತು ಬೆಂಗಳೂರಿನ ಪುಟ್ಟೇನಹಳ್ಳಿ ಪೊಲೀಸ್ ಠಾಣೆಗೆ ಒಂದಷ್ಟು ಮಂದಿ ಮಹಿಳಾ ಸಂಘ ಸಂಸ್ಥೆಗಳು, ಒಕ್ಕೂಟಗಳು ಬಂದು ಕಂಪ್ಲೇಂಟ್ ಅನ್ನ ಕೊಡೋದಕ್ಕೆ ರೆಡಿಯಾಗಿದ್ದಾರೆ. ಬನ್ನಿ, ಅವರ ಹತ್ರ ನಾನು ಮಾತಾಡ್ತಾ ಹೋಗ್ತೀನಿ. ಅವರಿಗೆ ಯಾವ ರೀತಿ ಈ ಒಂದು ದ- ದರ್ಶನ್ ಅವರ ಹೇಳಿಕೆಯನ್ನ ತಗೊಂತಾರೆ, ಅವರ ಒಂದು ಆಗ್ರಹ ಏನು ಅನ್ನೋದನ್ನ. ಮೇಡಮ್, ಈಗಾಗಲೇ ಕೂಡ ದ- ದರ್ಶನ್ ಅವರು ಕೊಟ್ಟಂತ ಒಂದು ಹೇಳಿಕೆ ಒಂದಷ್ಟು ಮಂದಿ ಮಹಿಳೆಯರಿಗೆ ನೋವನ್ನ ಉಂಟು ಮಾಡಿದೆ ಅಂತಕ್ಕಂಥದ್ದು ಈಗಾಗಲೇ ಕೂಡ ಆ, ಕಂಡು ಬರ್ತಾ ಇದೆ. ಸೊ ತಾವು ಕೂಡ ಈಗ ಇದೇ ಇದೇ ವಿಚಾರ ಮುಂದಿಟ್ಕೊಂಡು ಆ ಪುಟ್ಟೇನಹಳ್ಳಿ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಡೋದಕ್ಕೆ ಕೂಡ ತಮ್ಮ ಒಂದು ತಂಡದ ಮೂಲಕ ಬಂದಿದ್ದೀರಾ. ಸೊ ನಿಮ್ಮ ಒಂದು ಆಗ್ರಹ ಏನು ಅಂತ?
ನಾನು ಮಹಿಳಾ ಅಧ್ಯಕ್ಷ ಆಗಿದ್ದೀನಿ. ಬಟ್ ನಮಗೆ ಏನಂದ್ರೆ ಇಲ್ಲಿ ದರ್ಶನ್ ಅವರು ಒಬ್ಬ ಸೆಲೆಬ್ರಿಟಿ ಆಗ್ಬಿಟ್ಟು ಆ ಸಾಮಾನ್ಯ ಜನ ಮಾತಾಡೋ ಥರ ಮಾತಾಡಿದಾರಲ್ಲ, ಅದಕ್ಕೆ ತುಂಬಾ ಬೇಜಾರಾಯ್ತು. ಬೇರೆ ಸಾಮಾನ್ಯ ಜನ ಮಾತಾಡಿದ್ರೆ ನಾವು ಏನೋ ಬಿಡು ಅಂತ ಬಿಟ್ಬಿಡ್ತಾ ಇದ್ರು. ಆದ್ರೆ ಸೆಲೆಬ್ರಿಟಿ ಅವರು ಅವ್ರು ನೋಡ್ಬಿಟ್ಟು ಜನ ಯುವ ಪೀಳಿಗೆ ಕಲ್ತ್ಕೋಬೇಕು. ಅದ್ರಲ್ಲಿಂದ ಆ ಯುವ ಪೀಳಿಗೆ ಕಲ್ತ್ಕೊಂಡು ಮುಂದೆ ಅವ್ರು ಮಾತಾಡೋದನ್ನ ಏ ಬಿಡು ಅವಳು ಇವಳು ಅಂತಂದು ಅವರೇ ಸ್ಟಾರ್ಟ್ ಮಾಡ್ತಾರೆ. ದಯವಿಟ್ಟು ಇನ್ಮೇಲೆ ದರ್ಶನ್ ಅವರೇ, ನೀವು ಇನ್ಮೇಲೆ ಈ ತರ ಅವಳು ಇವಳು ಅನ್ನೋ ಪದಾರ್ಥವನ್ನು ಬಿಟ್ಟು, ನಿಮ್ಗೆ ತಾಯಿ ಅಮ್ಮನೂ ಅಮ್ಮನೂ ಒಂದು ಹೆಣ್ಣು, ನಿನ್ ಹೆಂಡ್ತಿನೂ ಒಂದು ಹೆಣ್ಣು. ಅದರ್ಲಿಂದ ದಯವಿಟ್ಟು ನೀವು ಇನ್ಮೇಲೆ ಯಾವತ್ತೂ ಈ ತರ ಮಾತಾಡಬೇಡಿ. ಯಾಕೆಂದ್ರೆ ನೀವು ಒಬ್ಬ ಸೆಲೆಬ್ರಿಟಿ ಆಗಿ ಈ ತರ ಮಾತಾಡೋದು ತುಂಬಾ ನಮ್ಗೆ ನೋವನ್ನುಂಟು ಮಾಡಿದೆ ಮಹಿಳೆಯರಿಗೆಲ್ಲರಿಗೂ. ಅದಕ್ಕೆ ನಮ್ಗೆ ಇವತ್ತು ಇಂದಿನ ಪುಟ್ಟೇನಹಳ್ಳಿ ಪೊಲೀಸ್ ಸ್ಟೇಷನ್ ಅಲ್ಲಿ ನಿಮ್ ಬಗ್ಗೆ ದೂರು ಸಲ್ಲಿಸ್ತಾ ಇದ್ವಿ.
Challenging star Darshan ಅವರು ಮಹಿಳೆಯರ ವಿರುದ್ಧವಾಗಿ ಏನು ನಿಂದನಾರ್ಹತ ಒಂದು ಹೇಳಿಕೆಯನ್ನ ಕೊಟ್ಟರು ಅಂತಕ್ಕಂಥ ಆರೋಪದ ಮೇಲೆ ಈಗಾಗಲೇ ಕೂಡ ರಾಜ್ಯದಾದ್ಯಂತ ಒಂದಷ್ಟು ಮಂದಿ ಮಹಿಳಾ ಒಕ್ಕೂಟಗಳು, ಮಹಿಳಾ ಸಂಘ ಸಂಸ್ಥೆಗಳು ಆಕ್ರೋಶವನ್ನು ಹೊರಹಾಕ್ತವೆ. ಕೂಡಲೇ ಅವರು ಕ್ಷಮೆಯನ್ನ ಕೇಳಬೇಕು ಅಂತ ಕೂಡ ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿ ಇವತ್ತು ಕೂಡ ಆ ಒಂದು ಆಗ್ರಹ ಮುಂದುವರೆದಿದೆ. ಇವತ್ತು ಬೆಂಗಳೂರಿನ ಪುಟ್ಟೇನಹಳ್ಳಿ ಪೊಲೀಸ್ ಠಾಣೆಗೆ ಒಂದಷ್ಟು ಮಂದಿ ಮಹಿಳಾ ಸಂಘ ಸಂಸ್ಥೆಗಳು, ಒಕ್ಕೂಟಗಳು ಬಂದು ಕಂಪ್ಲೇಂಟ್ ಅನ್ನ ಕೊಡೋದಕ್ಕೆ ರೆಡಿಯಾಗಿದ್ದಾರೆ. ಬನ್ನಿ, ಅವರ ಹತ್ರ ನಾನು ಮಾತಾಡ್ತಾ ಹೋಗ್ತೀನಿ. ಅವರಿಗೆ ಯಾವ ರೀತಿ ಈ ಒಂದು ದ- ದರ್ಶನ್ ಅವರ ಹೇಳಿಕೆಯನ್ನ ತಗೊಂತಾರೆ, ಅವರ ಒಂದು ಆಗ್ರಹ ಏನು ಅನ್ನೋದನ್ನ. ಮೇಡಮ್, ಈಗಾಗಲೇ ಕೂಡ ದ- ದರ್ಶನ್ ಅವರು ಕೊಟ್ಟಂತ ಒಂದು ಹೇಳಿಕೆ ಒಂದಷ್ಟು ಮಂದಿ ಮಹಿಳೆಯರಿಗೆ ನೋವನ್ನ ಉಂಟು ಮಾಡಿದೆ ಅಂತಕ್ಕಂಥದ್ದು ಈಗಾಗಲೇ ಕೂಡ ಆ, ಕಂಡು ಬರ್ತಾ ಇದೆ. ಸೊ ತಾವು ಕೂಡ ಈಗ ಇದೇ ಇದೇ ವಿಚಾರ ಮುಂದಿಟ್ಕೊಂಡು ಆ ಪುಟ್ಟೇನಹಳ್ಳಿ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಡೋದಕ್ಕೆ ಕೂಡ ತಮ್ಮ ಒಂದು ತಂಡದ ಮೂಲಕ ಬಂದಿದ್ದೀರಾ. ಸೊ ನಿಮ್ಮ ಒಂದು ಆಗ್ರಹ ಏನು ಅಂತ?
ನಾನು ಮಹಿಳಾ ಅಧ್ಯಕ್ಷ ಆಗಿದ್ದೀನಿ. ಬಟ್ ನಮಗೆ ಏನಂದ್ರೆ ಇಲ್ಲಿ ದರ್ಶನ್ ಅವರು ಒಬ್ಬ ಸೆಲೆಬ್ರಿಟಿ ಆಗ್ಬಿಟ್ಟು ಆ ಸಾಮಾನ್ಯ ಜನ ಮಾತಾಡೋ ಥರ ಮಾತಾಡಿದಾರಲ್ಲ, ಅದಕ್ಕೆ ತುಂಬಾ ಬೇಜಾರಾಯ್ತು. ಬೇರೆ ಸಾಮಾನ್ಯ ಜನ ಮಾತಾಡಿದ್ರೆ ನಾವು ಏನೋ ಬಿಡು ಅಂತ ಬಿಟ್ಬಿಡ್ತಾ ಇದ್ರು. ಆದ್ರೆ ಸೆಲೆಬ್ರಿಟಿ ಅವರು ಅವ್ರು ನೋಡ್ಬಿಟ್ಟು ಜನ ಯುವ ಪೀಳಿಗೆ ಕಲ್ತ್ಕೋಬೇಕು. ಅದ್ರಲ್ಲಿಂದ ಆ ಯುವ ಪೀಳಿಗೆ ಕಲ್ತ್ಕೊಂಡು ಮುಂದೆ ಅವ್ರು ಮಾತಾಡೋದನ್ನ ಏ ಬಿಡು ಅವಳು ಇವಳು ಅಂತಂದು ಅವರೇ ಸ್ಟಾರ್ಟ್ ಮಾಡ್ತಾರೆ. ದಯವಿಟ್ಟು ಇನ್ಮೇಲೆ ದರ್ಶನ್ ಅವರೇ, ನೀವು ಇನ್ಮೇಲೆ ಈ ತರ ಅವಳು ಇವಳು ಅನ್ನೋ ಪದಾರ್ಥವನ್ನು ಬಿಟ್ಟು, ನಿಮ್ಗೆ ತಾಯಿ ಅಮ್ಮನೂ ಅಮ್ಮನೂ ಒಂದು ಹೆಣ್ಣು, ನಿನ್ ಹೆಂಡ್ತಿನೂ ಒಂದು ಹೆಣ್ಣು. ಅದರ್ಲಿಂದ ದಯವಿಟ್ಟು ನೀವು ಇನ್ಮೇಲೆ ಯಾವತ್ತೂ ಈ ತರ ಮಾತಾಡಬೇಡಿ. ಯಾಕೆಂದ್ರೆ ನೀವು ಒಬ್ಬ ಸೆಲೆಬ್ರಿಟಿ ಆಗಿ ಈ ತರ ಮಾತಾಡೋದು ತುಂಬಾ ನಮ್ಗೆ ನೋವನ್ನುಂಟು ಮಾಡಿದೆ ಮಹಿಳೆಯರಿಗೆಲ್ಲರಿಗೂ. ಅದಕ್ಕೆ ನಮ್ಗೆ ಇವತ್ತು ಇಂದಿನ ಪುಟ್ಟೇನಹಳ್ಳಿ ಪೊಲೀಸ್ ಸ್ಟೇಷನ್ ಅಲ್ಲಿ ನಿಮ್ ಬಗ್ಗೆ ದೂರು ಸಲ್ಲಿಸ್ತಾ ಇದ್ವಿ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.